ಕಾಂಗ್ರೆಸ್
ಸುದ್ದಿ. ಹಾ, ಹಾಕಿ ನೋಡೋಣ ನಾವು.
ಧಿಕ್ಕಾರ, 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 ಧಿಕ್ಕಾರ. We want justice. We want justice. We want justice. ಧಿಕ್ಕಾರ, ಧಿಕ್ಕಾರ. We want justice. We want justice. बोलो भारत माता की जय. वंदे मातरम. वंदे मातरम. ಧಿಕ್ಕಾರ, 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 ಧಿಕ್ಕಾರ. We want justice. We want justice. ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. We want justice. We want justice. Justice. ಮಹಿಳೆಯರಿಗೆ ರಕ್ಷಣೆ ಕೊಡ್ಲಿಕ್ಕೆ ವಿಫಲಾದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಮಹಿಳೆಯರಿಗೆ ರಕ್ಷಣೆ ಕೊಡ್ಲಿಕ್ಕೆ ವಿಫಲಾದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಮಹಿಳೆಯರಿಗೆ ರಕ್ಷಣೆ ಕೊಡ್ಲಿಕ್ಕೆ ವಿಫಲಾದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. Justice. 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 ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. Justice. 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 Justice.
ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ. ಗೃಹ ಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಧಿಕ್ಕಾರ, ಧಿಕ್ಕಾರ.
We want justice. We want justice. We want justice. We want justice. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. We want justice. We want justice. We want justice. We want justice.
ಕೊಡಲೇಬೇಕು. ಕಠಿಣ ಶಿಕ್ಷೆ ಕೊಡಲೇಬೇಕು, ಕೊಡಲೇಬೇಕು. ಕಠಿಣ ಶಿಕ್ಷೆ, ಕಠಿಣ ಶಿಕ್ಷೆ, ಕಠಿಣ ಶಿಕ್ಷೆ. ಸಂತ್ರಸ್ತ ಮಹಿಳೆಯರಿಗೆ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು. ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ, ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ. We want, we want, we want. ಧಿಕ್ಕಾರ, ಧಿಕ್ಕಾರ. महिलांच्या रक्षण करण्यामध्ये विफल झालेल्या काँग्रेस सरकाराचा, महिलांच्या रक्षण करणाऱ्या विफल झालेल्या सिद्धरामय्या सरकारचा, महिलांना रक्षण देण्यासाठी विफल झालेल्या सिद्धरामय्या सरकारचा, महिलांना रक्षण देण्यामध्ये विफल झालेल्या, महिलांना रक्षण देण्यासाठी विफल झालेल्या जिल्हा सचिव जारकीहोळींचा ಬೇಕೇ ಬೇಕು, ಬೇಕೇ ಬೇಕು.
ಈಗ ನಾಳೆ ಸರ್.
ಇಡೀ ರಾಜ್ಯ ತಲೆ ತಗ್ಗಿಸುವಂತ ಒಂದು ಹೀನ ಕಾರ್ಯ ಬೆಳಗಾವಿಯಲ್ಲಿ ನಡೆದಿದೆ.
ಇವತ್ತು ಇಡೀ ರಾಜ್ಯದ ಎಲ್ಲ MLAಗಳು, ಮಂತ್ರಿಗಳು, ಮುಖ್ಯಮಂತ್ರಿ, ಗೃಹ ಸಚಿವರು ಎಲ್ಲರೂ ಇಲ್ಲೇ ಇದ್ದಾರೆ. ಇಷ್ಟಿದ್ರೂ ಕೂಡ
ಏ ತೆಗಿಯೋಣ ಹಿಂದ್ ಸರ್.
ಇವತ್ತು ಕಾನೂನನ್ನ ಗಾಳಿಗೆ ತೂರಿ ಇವತ್ತು ರಾಕ್ಷಸಿ ಪ್ರವೃತ್ತ ಏನು ದುಶ್ಯಾಸನ ಇದ್ದ ಅವನಿಗಿಂತ ಕೆಟ್ಟ ರೀತಿಯಲ್ಲಿ ಒಂದು ಅವಮಾನೀಯ ಘಟನೆ ನಡೆದಿದೆ. ಮಹಿಳೆಯನ್ನ, ಅದು ದಲಿತ ಮಹಿಳೆಯನ್ನ ವಿವಸ್ತ್ರರಾಗಿ ಮಾಡಿರ್ತಕ್ಕಂಥ ಘಟನೆ ಇಡೀ ಕಾಂಗ್ರೆಸ್ಗೆ ಒಂದು ಕಪ್ಪು ಚುಕ್ಕೆ ಇದು. ಮುಖ್ಯಮಂತ್ರಿಗಳ ಒಂದು ಕೂಗಳತೆ ದೂರದಲ್ಲೇ ಇದು ಅಳೆದಿದೆ ಅಂದ್ರೆ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ, ಸರ್ಕಾರಕ್ಕೆ ಏನ್ ಕಿಮ್ಮತ್ ಪೈಸೆನೂ ಬೆಲೆ ಇಲ್ಲ ಅಂತ ಅರ್ಥ. ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟಿದೆ ಅನ್ನೋದಕ್ಕಿಂತ ಇದಕ್ಕಿಂತ ದೊಡ್ಡ ಉದಾಹರಣೆ ಇಲ್ಲ. ಹೈಕೋರ್ಟ್ ಇವತ್ತು ಛೀಮಾರಿ ಹಾಕಿದೆ ಸರ್ಕಾರಕ್ಕೆ. ಅಡ್ವೊಕೇಟ್ ಜನರಲ್ ಅನ್ನ ಕರೆಸಿ ನಿಮ್ಮ ಸರ್ಕಾರ ಕೊಟ್ಟಿರೋ ಸ್ಟೇಟ್ಮೆಂಟ್ ನಾನು ಒಪ್ಪಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಇಷ್ಟಾದ್ರೂ ಕೂಡ ಇವತ್ತು ನಾವು ಇದನ್ನ ಚರ್ಚೆಗೆ ತಗೊಂಡಿದ್ರಿ. ಯಾಕಂದ್ರೆ ಇಡೀ ದೇಶ ನೋಡ್ತಾ ಇದೆ ಕರ್ನಾಟಕ ಏನ್ ಮಾಡುತ್ತೆ, ಕರ್ನಾಟಕದ ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ಆ ದಲಿತ ಮಹಿಳೆಯ ಪರವಾಗಿ ಯಾರಾದ್ರೂ ಮಾತಾಡ್ತಾರೆ, ನಮ್ಗೆ ನ್ಯಾಯ ಸಿಗುತ್ತೆ ದಲಿತರಿಗೆ ಅಂತೇಳಿ ಇಡೀ ದಲಿತ ಸಮುದಾಯ ಕಾಯ್ತಾ ಇತ್ತು. ನಾನು ಮತ್ತು ವಿಜೇಂದ್ರ ಅವರು, ನಮ್ಮ ಸುನೀಲ್ ಅವರು, ನಮ್ಮ MLAಗಳು ನಾವು ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ವಿ. ಸ್ಪೀಕರ್ ಹೇಳಿದ್ರು ನಾಳೆ ಇದನ್ನ ಕನ್ವರ್ಟ್ ಮಾಡಿ 69ಗೆ ಕೊಟ್ಟಿದ್ದೀನಿ, ಅಜೆಂಡಾದಲ್ಲೂ ಬಂದಿತ್ತು. ನಾವು ಚರ್ಚೆ ತಗೋಣ ಅಂತ ಹೋದ ತಕ್ಷಣನೇ ಮುಖ್ಯಮಂತ್ರಿಗಳು ಒಂದು ಸನ್ನೆ ಮಾಡಿದ್ರು, ಹೋಗೋಣ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿ ಸನ್ನೆಗೆ ಸ್ಪೀಕರ್ ಅವರು ಮುಂದಕ್ಕೆ ಹಾಕಿದ್ರು. ಅಂದ್ರೆ ಇವರಿಗೆ ದಲಿತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದು ಅರ್ಥ. ಇದು ಚರ್ಚೆ ಆಗಿದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನ್ಯಾಯ ಸಿಗ್ತಾ ಇತ್ತು. ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ ಆ ಮಹಿಳೆಗೆ, ಆ ಇಡೀ ಸಮುದಾಯಕ್ಕೆ ಒಂದು ಮೆಸೇಜ್ ಹೋಗ್ತಾ ಇತ್ತು, ಈ ಮುಖ್ಯಮಂತ್ರಿ ನಮ್ಮ ಪರವಾಗಿದ್ದಾರಪ್ಪ, ಈ ತರ ಕೆಟ್ಟ ಕೆಲಸ ಮಾಡಿದವ್ರನ್ನ ಬಲಿ ಹಾಕ್ತಾರೆ, ಬಿಡಲ್ಲ, ಇವ್ರ ನೇಣಿಗೆ ಹಾಕ್ತಾರೆ ಅಂತ ಹೇಳಿದ್ರು. ಇವತ್ತು ಮುಖ್ಯಮಂತ್ರಿಗಳು ಓಡೋಗ್ಬಿಟ್ಟಿದ್ದಾರೆ, ಇಡೀ ಸರ್ಕಾರ ಓಡೋಗ್ಬಿಟ್ಟಿದೆ. ಚರ್ಚೆ ಮಾಡಕ್ ಅವಕಾಶ ಕೊಡ್ಬೇಕಾಗಿತ್ತು.
ಸರ್, ತಾವು 6 ದಿನದಿಂದ ಇಲ್ಲೇ ಇದ್ರಿ, ತಾವು ಸ್ಥಳಕ್ಕೂ ಹೋಗ್ಲಿಲ್ಲ, ಮಹಿಳೆನೂ ಮಾತಾಡ್ತಿಲ್ಲ ಸರ್. ತಮ್ಮ ಜವಾಬ್ದಾರಿ ಏನಂಗಾದ್ರೆ ವಿರೋಧ ಪಕ್ಷದ ನಾಯಕನಾಗಿ?
ನೋಡಿ, ನಮ್ಮ ಒಂದ್ ನಿಮಿಷ ನಮ್ಮ
ಅಧಿವೇಶನದ ಒಳಗಡೆ ಅವ್ರು ಮಾತನಾಡಿದ್ದಾರೆ, ನಾನು ಭೇಟಿ ಮಾಡಿ ಬಂದಿದ್ದೀನಿ.
ಸರ್, ಒಂದ್ ನಿಮಿಷ ಮಾತಾಡಿ ಸರ್, ಮಾತಾಡಿ ಸರ್. ಸರ್,
ಮಾತಾಡ್ತೀನಿ, ಆರಾಮ್, ಕೂಲ್.
ನೀವು
ಹಾ ಹಾ ನಾನು ನಮ್ಮ ಅಧ್ಯಕ್ಷರು ಭೇಟಿ ಮಾಡಿ ಬಂದಿದ್ರು. ವಿಧಾನಸಭೆ ಅಧಿವೇಶನದಲ್ಲಿ ನಾನು ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಅಲ್ಲಿ ಕೂತ್ಕೊಬೇಕಾಯ್ತು, ಅದಕ್ಕೋಸ್ಕರ ನಾನು ಕೂತಿದ್ದೀನಿ. ಅಧ್ಯಕ್ಷರು ನಾನು ಹೋಗಿದ್ದೀನಿ, ನಮ್ಮ ಜಿಲ್ಲಾಧ್ಯಕ್ಷರು ಹೋಗಿದ್ದಾರೆ, ನಮ್ಮ MP ಅವರು ಎಲ್ಲರೂ ಕೂಡ ಹೋಗಿದ್ದಾರೆ. ನಮ್ಮ ಪಾರ್ಟಿಯಿಂದ ನಾವೇನ್ ಮಾಡ್ಕೊ ಮಾಡಿದ್ದೀರಿ. ಅವ್ರ ಕಡೆ ಯಾರು ಮಾಡಿದ್ದಾರೆ? ಅವರ ಹೋಗಿದಾರ? ಅವ್ರ ರಾಜ್ಯಾಧ್ಯಕ್ಷರು ಹೋಗಿದಾರ? ಅವ್ರ ರಾಜ್ಯಾಧ್ಯಕ್ಷರು ಹೋಗಿದ್ರೆ
3%
ಹೇಳ್ರಿ ಹೇಳ್ರಿ, ನೀವು ಹೇಳ್ರಿ.
ಬೇಕೇ ಬೇಕು. 33% ಕೊಟ್ಟ ಮೇಲೆ ಮೋದಿ ಸರ್ಕಾರ ಹೆಣ್ಮಕ್ಳನ್ನ ಸಬಲೀಕರಣ ಮಾಡಿದ್ದಾರೆ. ಹೆಣ್ಮಕ್ಳು ಸಬಲೀಕರಣ ಮಾಡಿದ್ಮೇಲೆ ಅವ್ರನ್ನ ಬೆಳೆಸ್ಬೇಕು, ಉಳಿಸ್ಬೇಕು ಕರ್ತವ್ಯ ಎಲ್ಲಾ ಸರ್ಕಾರ ಬರ್ತದೆ. ಬರೀ ಸೆಂಟ್ರಲ್ ಗೌರ್ಮೆಂಟ್ ಬರಂಗಿಲ್ಲ. ನಾವು ಇವತ್ ಬಂದು ಪ್ರತಿಭಟನೆ ಮಾಡ್ತಾ ಇದೀವಿ, ಯಾಕಂದ್ರೆ ಒಂದ್ ಹೆಣ್ಮಗಳಿಗೆ ನಗ್ನವಾಗಿ ಕಂಬ ಕಟ್ಟಿ ಅವ್ರನ್ನ ಅಸಹ್ಯ ಮಾಡಿದ್ದಾರೆ. ಇದಷ್ಟ ಅಲ್ಲದೆ ಅವ್ರ ಮೇಲೆ ಒಂದ್ ಎಲಿಗೇಷನ್ ಐತಿ. ಅವ್ರ ಫ್ಯಾಮಿಲಿ ಅವ್ರು ಇನ್ನೊಬ್ರು ಹೇಳ್ತಾ ಇದ್ದಾರೆ, ಊರಲ್ಲಿ ಗೊತ್ತಿದೆ. ಆ ಹುಡುಗಿನ ಅಪ್ಪ, ಕಾಕ ಮತ್ತು ಅವ್ರ ಹುಡುಗಿನ ಅಣ್ಣ ಏನೋ ಹುಡುಗಿಗೆ ರೇಪ್ ಮಾಡಿ, ಲೇಡಿಗೆ ರೇಪ್ ಮಾಡಿದಾರಂತೆ. ಈ ವಿಷಯ ಬೆಳಕಕ್ಕೆ ಬಂದಿಲ್ಲ. ಈ ವಿಷಯ ಬೆಳಕಕ್ಕೆ ಬರ್ಬೇಕು. ಯಾಕಂದ್ರೆ ಹೆಣ್ಮಕ್ಳು ಸಂಕೋಚ ಪಟ್ಟು ನಗನ್ ಮಾಡಿ ಒಮ್ಮೆ ಕಂಬ ಕಟ್ ಬಡ್ದಂತಾರೆ. ಪಾಪ ಹೆಣ್ಮಕ್ಳ ಮನಸ್ಥಿತಿ ಏನಿರ್ಬೋದು ಅಂತ ಮನಸ್ಥಿತಿ ಇವಾಗ ಅವ್ರು ಹೇಳ್ತಾರೇನ್ರಿ ಅವ್ರದ್ದು ರೇಪ್ ಆಗೈತಂತ. ಸೊ ನಾವ್ ಇಲ್ಲೆಲ್ಲರೂ ಕೂಡಿ ಒಂದ ರಿಕ್ವೆಸ್ಟ್ ಮಾಡ್ತೀವಿ ಸರ್ಕಾರಕ್ಕೆ, ಇಂಥ ಸಿಚುವೇಶನ್ ಅಲ್ಲಿ ಸುಮೋಟೋ ಕೇಸ್ ಅವ್ರು ಏನ್ ಮಾಡಿದ್ದಾರೆ, ಕಠಿಣವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು. ನಾವ್ ಹೆಣ್ಮಕ್ಳು ಇದು ಒಂದ ಕೇಸ್ ಅಲ್ಲ, ಯಾರಿಗೂ ಮುಂದೆ ಹಿಂಗ ಆಗ್ಬಾರ್ದು ಅಂತ. ಯಾಕಂದ್ರೆ ಒಂದ್ ಹೆಣ್ಮಕ್ಳು ಮಾಡ್ರು ಅಷ್ಟೇ, ಎಲ್ಲಾ ಹೆಣ್ಮಕ್ಳು ಮಾಡ್ರು ಅಷ್ಟೇ. ಸೊ ಎಲ್ಲಾರ್ದು ಅಪಮಾನ ಆದಂಗದೆ. ಅದಕ್ಕೆ ನಾವ್ ಎಲ್ಲರೂ ಬಂದು ನಾವ್ ಅದಕ್ಕೆ ಧಿಕ್ಕಾರ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ.
ಈಗ ಎಲ್ಲಿವರೆಗೆ ಹೋಗೋರು ಇಲ್ಲಿಂದ?
ಚೆನ್ನಮ್ಮ ಸರ್ಕಲ್ಗೆ ಇದೆ ರೀ, ಪ್ರೊಟೆಸ್ಟ್ ಇದೆ ರೀ. ನಮ್ಮ ರಾಜ್ಯಾಧ್ಯಕ್ಷ ಬರ್ತಾ ಇದ್ದಾರೆ, ವಿಜೇಂದ್ರ ಸರ್ ಬರ್ತಾ ಇದ್ದಾರೆ, DC ಅವ್ರ ಮನೆಗೂ ಕೊಡ್ತಾ ಇದ್ದಾರೆ.
ನೀವು DC ಅವ್ರ ಮನೆಯನ್ನು ಕೊಡ್ತಾ ಇದ್ರಿ?
ಯಾಕಂದ್ರ ಆ ಟೈಮ್ ದ್ರೌಪದಿ ಅವ್ರದ್ದು ವಸ್ತ್ರ ಹರಣ ಮಾಡಿದ್ರ ದುಶ್ಯಾಸನ, ದುರ್ಯೋಧನ. ಈಗ ಈ ಕಾಂಗ್ರೆಸ್ ಸರ್ಕಾರನಲ್ಲಿ ಯಾವ ಜಿಲ್ಲಾ ಸಚಿವರ ಜಾರಕಿಹೊಳಿ ಅವರಿದ್ದಾರೆ, ಅವ್ರ ಕ್ಷೇತ್ರನಲ್ಲಿ ಇಂಥ ಮಹಿಳೆಯರ ಮೇಲೆ ಅನ್ಯಾಯ ಆಗ್ತಾ ಇದೆ ಅಂದ್ರ ಇದ ಖಂಡನೀಯ ಇದೆ. ಯಾಕಂದ್ರ ಮೋದಿಜಿ ಅವ್ರದ್ದು ಮಹಿಳೆಯರ ಬಗ್ಗೆ ಏನ್ ಗೌರವ ಕೊಡ್ತಾ ಇದ್ದಾರೆ, ಇಂಥ ರಾಷ್ಟ್ರನಲ್ಲಿ ನಾವು ಗೌರವ ಮಾತು ಇರ್ತೀವಂತ ಅನಿಸ್ತೆ. ಆದ್ರ ಈ ಸರ್ಕಾರ ಬಂದ ಮೇಲೆ ಯಾವ ತರದ ಅಪಮಾನ ಮಹಿಳೆಯರ ಆಗ್ತಾ ಇದೆಯಲ್ಲ, ಅದನ್ನು ನಮ್ಮ ಸಚಿವರು, ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಸಚಿವರು ಇಲ್ಲೇ ಇದ್ದಾರೆ, ಬರೀ ಹೋಗಿ ಸಾಂತ್ವನ ನೀಡಿದಾರ. ನಾವ್ ಇಲ್ಲೇ ಅವ್ರ ಕುಟುಂಬಸ್ಥರು ನಮ್ ಜೊತೆಗಿದಾರ. ಆ ಕುಟುಂಬಸ್ಥರಿಗೆ ನ್ಯಾಯ ಕೊಡ್ಲಿಕ್ಕ ನಾವು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತೀವಿ.
ಈಗ ಅವ್ರನ್ನ ಅರೆಸ್ಟ್ ಮಾಡಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ, ತನಿಖೆ ನಡೆಸಿದಾರೆ. ಮತ್ತೆ ನಿಮ್ಮ ಬೇಡಿಕೆ ಏನಿದೆ?
ಜೀವಾವಧಿ ಶಿಕ್ಷೆ ಅಲ್ಲ, ಅವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ನಾವೇನ್ ಬೇಡಿಕೆ ಇಡ್ತಾ ಇದ್ದೀವಿ ಅಂದ್ರೆ ಅವ್ರ ಕುಟುಂಬ, ಸಂತ್ರಸ್ತ ಕುಟುಂಬದವ್ರಿಗೆ ಕೂಡಲೇ ಪರಿಹಾರ ನಿಧಿ ಕೊಡಬೇಕು ಹಾಗೂ ಅವ್ರಿಗೆ ಕಠಿಣವಾಗಿ ಶಿಕ್ಷೆ.
ಜಾಮೀನ್ ಮೇಲೆ ಹೊರಗೆ ಬರಬಾರ್ದು.
ಅಂದ್ರೆ ಇಂಥ ದುಷ್ಕರ್ಮ ಯಾರು ಯಾವ್ದು ಜಾತಿ ಇರ್ಲಿ, ಯಾವ್ದು ಧರ್ಮನಲ್ಲಿ ಇಂಥ ದುಷ್ಕರ್ಮನ ಮತ್ತೊಂದ್ಸಲ ಯಾರು ಮಾಡಬಾರಂತ ಆ ಪರಿ ಕಠಿಣ ಶಿಕ್ಷೆ ಆಗ್ಬೇಕಂತ ಭಾರತೀಯ ಜನತಾ ಪಾರ್ಟಿ ಇಡೀ ಮಹಿಳೆಯರ ನಿಂದ ನಾವು ಬೇಡಿಕೆ ಇಡ್ತೀವಿ.
Okay, thank you.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ?
ಯಾಕಂದ್ರ ಆ ಟೈಮ್ ದ್ರೌಪದಿ ಅವ್ರದ್ದು ವಸ್ತ್ರ ಹರಣ ಮಾಡಿದ್ರ ದುಶ್ಯಾಸನ, ದುರ್ಯೋಧನ. ಈಗ ಈ ಕಾಂಗ್ರೆಸ್ ಸರ್ಕಾರನಲ್ಲಿ ಯಾವ ಜಿಲ್ಲಾ ಸಚಿವರ ಜಾರಕಿಹೊಳಿ ಇದ್ದಾರೆ, ಅವ್ರ ಕ್ಷೇತ್ರದಲ್ಲಿ ಇಂಥ ಮಹಿಳೆಯರ ಮೇಲೆ ಅನ್ಯಾಯ ಆಗ್ತಾ ಇದೆ ಅಂದ್ರ ಇದ ಖಂಡನೀಯ ಇದೆ. ಯಾಕಂದ್ರ ಮೋದಿಜಿ ಅವ್ರದ್ದು ಮಹಿಳೆಯರ ಬಗ್ಗೆ ಏನ್ ಗೌರವ ಕೊಡ್ತಾ ಇದ್ದಾರೆ, ಇಂಥ ರಾಷ್ಟ್ರನಲ್ಲಿ ನಾವು ಗೌರವ ಮಾತು ಇರ್ತೀವಂತ ಅನಿಸ್ತದೆ. ಆತರ ಈ ಸರ್ಕಾರ ಬಂದ ಮೇಲೆ ಯಾವ ತರದ ಅಪಮಾನ ಮಹಿಳೆಯರ ಆಗ್ತಾ ಇದೆಯಲ್ಲ, ಅದನ್ನು ನಮ್ಮ ಸಚಿವರು, ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಸಚಿವರು ಇಲ್ಲೇ ಇದ್ದಾರೆ, ಬರೀ ಹೋಗಿ ಸಾಂತ್ವನ ನೀಡಿದಾರ. ನಾವ್ ಇಲ್ಲೇ ಅವ್ರ ಕುಟುಂಬಸ್ಥರನ್ನು ನಮ್ ಜೊತೆಗಿದ್ದಾರೆ. ಆ ಕುಟುಂಬಸ್ಥರಿಗೆ ನ್ಯಾಯ ಕೊಡ್ಲಿಕ್ಕ ನಾವು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತೀವಿ.
ಈಗ ಅವ್ರನ್ನ ಅರೆಸ್ಟ್ ಮಾಡಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ, ತನಿಖೆ ನಡೆಸಿದಾರೆ. ಮತ್ತೆ ನಿಮ್ಮ ಬೇಡಿಕೆ ಏನಿದೆ?
ನಾವೇನ್ ಬೇಡಿಕೆ ಇಡ್ತಾ ಇದ್ದಂದ್ರ ಅವ್ರ ಕುಟುಂಬ, ಸಂತ್ರಸ್ತ ಕುಟುಂಬದವ್ರಿಗೆ ಕೂಡಲೇ ಪರಿಹಾರ ನಿಧಿ ಕೊಡಬೇಕು ಹಾಗೂ ಅವ್ರಿಗೆ ಕಠಿಣವಾಗಿ ಶಿಕ್ಷೆ. ಅಂದ್ರೆ ಇಂಥ ದುಷ್ಟಕರ್ಮ ಯಾವ್ದು ಯಾರು ಯಾವ್ದು ಜಾತಿ ಇರ್ಲಿ, ಯಾವ್ದು ಧರ್ಮನಲ್ಲಿ ಇಂಥ ದುಷ್ಟಕರ್ಮನ ಮತ್ತೊಂದ್ಸಲ ಯಾರು ಮಾಡಬಾರಂತ ಆ ಪರಿ ಕಠಿಣ ಶಿಕ್ಷೆ ಆಗ್ಬೇಕಂತ ಭಾರತೀಯ ಜನತಾ ಪಾರ್ಟಿ ಇಡೀ ಮಹಿಳೆಯರ ನಿಂದ ನಾವು ಬೇಡಿಕೆ ಇಡ್ತೀವಿ.
Okay, thank you.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ?
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲರೂ ಕೂಡ ಮಾನವ ಸರಪಳಿಯನ್ನು ಮಾಡಬೇಕು, ಸರ್ಕಲ್ ಬಂದ್ ಮಾಡಬೇಕಾಗಿ ವಿನಂತಿ. ದಯಮಾಡಿ ಎಲ್ಲಾ ಕಾರ್ಯಕರ್ತರು ಮಾನವ ಸರಪಳಿ ಮಾಡಬೇಕು ಸರ್ಕಲ್ ನಲ್ಲಿ. ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಮಹಿಳೆಯರಿಗೆ ರಕ್ಷಣೆ ಒದಗಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನವ ಸರಪಳಿ ಮಾಡಬೇಕಾಗಿ.
ಮಾನವ ಸರಪಳಿಯನ್ನು ಎಲ್ಲರೂ ಮಾಡ್ಬೇಕು ಕಾರ್ಯಕರ್ತರು. ಮಾನವ ಸರಪಳಿ ಮಾಡ್ರಿ.
ಅಣ್ಣ, ಮೊಬೈಲ್ ಹಿಂದೆ ತಗೊಳ್ಳೋಣ, ಕ್ಯಾಮ್ರಾ ಗಡ್ಡ ಬರ್ಬೇಡ್ರಿ ಮೊಬೈಲ್.
ಅಧ್ಯಕ್ಷರ, ಮಾನವ ಸರಪಳಿ ಮಾಡ್ರಿ. ಮಹಿಳಾ ಕಾರ್ಯಕರ್ತರು ಮಾನವ ಸರಪಳಿ ಮಾಡಿ ಸ್ವಾಮಿಗಳವ್ರೆ.
ಹಿಂದೆ ಬನ್ನಿ, ಹಿಂದೆ ಮೂವಾಗಿ.
ಪೊಲೀಸ್ ಸರ್ಕಲ್,
ಹಿಂದೆ ಬರೋರು ಹಿಂದೆ ಬರ್ಬೇಕು.
ಧಿಕ್ಕಾರ, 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 ಧಿಕ್ಕಾರ. ಅನ್ಯಾಯ, ಅನ್ಯಾಯ. ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಈ ಪ್ರತಿಭಟನೆ ಸಭೆಯನ್ನು ಉದ್ದೇಶಿಸಿ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂತಹ ಅಣ್ಣಾ ಸಾಹೇಬ ಜೊಲ್ಲೆ ಅವರು ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ.
ಇವತ್ತು ಸುಮಾರು ವಾರ ಆಗ್ತದೆ. ಯಾವ ಪ್ರಕಾರ ಈ ಘಟನೆ ನಡೆದಿದೆ ಅಂದ್ರೆ, ಒಂದು ಹೆಣ್ಣು ಮಗಳ ಮೇಲೆ ಅಮಾಯಕವಾಗಿ ಲಗ್ನ ಮಾಡಿ ಅವರನ್ನು ಥಳಿಸಿದ ಒಂದು ಈ ವಂಟಮುರಿ ಗ್ರಾಮದಲ್ಲಿ ಕಾನೂನಾತ್ಮಕವಾಗಿ ಕ್ರಮ ಜರುಗಿಸಬೇಕು ಮತ್ತು ಇಂಥ ಘಟನೆಗಳು ಎಲ್ಲೂ ನಡಿಬಾರ್ದು ಅಂತ ನೋಡ್ಕೋಬೇಕಾಗ್ತದೆ. ಅದಕ್ಕೆ ನಾವು ಇವತ್ತು ಭಾರತೀಯ ಜನತಾ ಪಕ್ಷ ವತಿಯಿಂದ ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದನ್ನು ವಿಶೇಷವಾಗಿ ಪರಿಗಣಿಸಿ ಸರ್ಕಾರದವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡಿ ಇವತ್ತು ಯಾರು ತಪ್ಪಿಸ್ತ ಅವರ ಮೇಲೆ ಒಂದು ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಆ ಮಹಿಳೆಗೆ ನ್ಯಾಯವನ್ನು ಒದಗಿಸಬೇಕು. ಇಂತಹ ಘಟನೆ ಎಲ್ಲೂ ಆಗಬಾರ್ದಂತ ಅವ್ರು ನೋಡ್ಕೊಳ್ಬೇಕು. ಆ ಕಾರಣ ಇವತ್ತು ಪ್ರತಿಭಟನೆ ನಮ್ಮ ಬಹಳಷ್ಟು ಆಗ್ತಾ ಇದ್ದು ಆಗಬಾರ್ದಂತ ನಾವು ಬೇಡ್ಕೊಳ್ತಾ ಇದ್ದೀವಿ.
ಅಣ್ಣ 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 ಅಣ್ಣ.
ಆದ ಕಾರಣ ಇವತ್ತು ನಮ್ಮ ವಿರೋಧ ಪಕ್ಷ ನಾಯಕರಾದ ಅಶೋಕ್ ರವರು ಮತ್ತು ರಾಜ್ಯ ಅಧ್ಯಕ್ಷರಾದ ವಿಜಯೇಂದ್ರ ಅವರ ಇವತ್ತು ಏನು ಒಂದು ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಇದರ ಬಿಸಿಯನ್ನ ಇವತ್ತು ಸರ್ಕಾರ ತಟ್ಟಬೇಕು ಮತ್ತು ಇದನ್ನು ಮೇಲೆ ಬೇಗನೆ ಇದನ್ನು ಚರ್ಚೆ ಮಾಡಿ ಅಥವಾ ಕ್ರಮ ವಹಿಸಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಬಸ್ ಬಿಟ್ಬಿಡಪ್ಪ, ಹೋಗ್ಲಿ ಅದೊಂದು ಬಸ್ ಬಿಟ್ಬಿಡಪ್ಪ ಮುಂದೆ. ಮಹಿಳೆಯರನ್ನ ನಿರ್ವಸ್ತ್ರ ಮಾಡಿರ್ತಕ್ಕಂಥದ್ದು, ಈ ವಿಚಾರಗಳನ್ನ ಸಂಬಂಧಪಟ್ಟಂತೆ ನಮ್ಮ ರಾಜ್ಯದ ಅಧ್ಯಕ್ಷರಾದಂತಹ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ಸುನೀಲ್ ಕುಮಾರ್ ಅವರು, ನಮ್ಮ ಪಾಟೀಲ್ ಅವರು, ನಮ್ಮ MP ಅವರು, ನಮ್ಮೆಲ್ಲ ಶಾಸಕರು, ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಭೆ ಅಧಿವೇಶನ ಕೂಡ ಬೆಳಗಾವಿಯಲ್ಲಿ ನಡೀತಾ ಇದೆ. ಬೆಳಗಾವಿಯಲ್ಲಿ ವಿಧಾನಸಭಾ ಅಧಿವೇಶನ ನಡೆದರೂ ಕೂಡ ಅಧಿವೇಶನ ನಡೆಯುವಂತ ಮುಖ್ಯಮಂತ್ರಿಗಳು ಇರುವಂತ ಜಾಗದಿಂದ ಕೂಗಳತೆ ದೂರದಲ್ಲಿರ್ತಕ್ಕಂಥ ಸ್ಥಳದಲ್ಲಿ ಒಬ್ಬ ದಲಿತ ಮಹಿಳೆ ಅವರನ್ನ ವಿವಸ್ತ್ರ ಮಾಡಿರ್ತಕ್ಕಂಥದ್ದು. ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗೆ ಬೆಲೆ ಇದೆಯೋ ಇಲ್ಲವೋ, ಈ ಮುಖ್ಯಮಂತ್ರಿ ಕಂಡ್ರೆ ಯಾರಾದ್ರೂ ಭಯ ಬೀಳ್ತಾರೋ ಇಲ್ಲೋ, ಈ ಮುಖ್ಯಮಂತ್ರಿಗೆ ಶಕ್ತಿ ಇದೆಯೋ ಇಲ್ಲೋ ಅನ್ನೋದು ಜನನ ಕಾಡ್ತಾ ಇದೆ. ಅವ್ರಿಗೆ ಎಷ್ಟು ಧೈರ್ಯ ಇದೆ ಅಂತ ಹೇಳಿದ್ರೆ, ಈ ಸರ್ಕಾರ ಏನು ಮಾಡಲ್ಲ, ಈ ಸರ್ಕಾರ ನಾಲಾಯಕ್ ಸರ್ಕಾರ, ತಾಕತ್ತಿಲ್ಲದ ಸರ್ಕಾರ, ಏನು ಕ್ರಮ ತೆಗೆದುಕೊಳ್ಳಲ್ಲ, ಈ ಭಾವನೆಯಿಂದ ಇವತ್ತು ಈ ಒಂದು ಘಟನೆ ನಡೆದಿದೆ. ಇವತ್ತು ಕೋರ್ಟ್ ಛೀಮಾರಿ ಹಾಕಿದೆ ಅವ್ರಿಗೆ, ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹೇಳಿಕೆ ಕೊಟ್ಟಿದೆ, ಅದನ್ನು ಖಂಡನೆ ಮಾಡಿದ್ದಾರೆ. ಇಷ್ಟು ಸಾವಿರಾರು ಜನ, ಲಕ್ಷಾಂತರ ಪೊಲೀಸರಿದ್ದು, IAS, IPS ಅಧಿಕಾರಿಗಳಿದ್ದು, ಒಬ್ಬ ಬಡ ಹೆಣ್ಣು ಮಗಳ ಮೇಲೆ ಈ ತರ ದೌರ್ಜನ್ಯ ಆಗ್ತದೆ ಅಂತ ಹೇಳಿದ್ರೆ, ವಿಧಾನಸೌಧ ಇಲ್ಲಿ ಬಂದು ಅಧಿವೇಶನ ನಡೆಸಿದ್ದು ಏನ್ಕೋಸ್ಕರ?
ಬಂಧುಗಳೇ, ಬೆಂಗಳೂರು ಬೆಳಗಾವಿ ಮಹಾನಗರದಲ್ಲಿ ಕಳೆದ 10 ದಿನಗಳಿಂದ ಅಧಿವೇಶನ ನಡೀತು. ಅಧಿವೇಶನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಂಟಮುರಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಈ ದುರ್ಘಟನೆ, ಒಬ್ಬ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮಹಿಳೆ ಮೇಲೆ ನಡೆದಿರ್ತಕ್ಕಂಥ ಈ ಘಟನೆ ಕರ್ನಾಟಕ ರಾಜ್ಯನೇ ಇವತ್ತು ತಲೆ ತಗ್ಸ್ತಕ್ಕಂಥ ಒಂದು ಕೆಲಸ ಆಗಿದೆ. ಇಡೀ ರಾಜ್ಯ ಸರ್ಕಾರ ಇವತ್ತು ಬೆಳಗಾವಿನಲ್ಲಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ಆದ್ರೆ ಒಂದು ಮಹಿಳೆ ಮೇಲೆ, ಒಂದು ಪರಿಶಿಷ್ಟ ಪಂಗಡದ ಮಹಿಳೆಯನ್ನ
ಎಲೆಕ್ಟ್ರಿಕ್ ಪೋಲಿಗೆ ಕಟ್ಟಾಕಿ 3-4 ತಾಸು ಕಟ್ಟಾಕಿ ಅವಳಿಗೆ ಹೊಡೆದು ಇವತ್ತು ಬೆತ್ತಲೆಗೊಳಿಸಿರ್ತಕ್ಕಂಥ ಪ್ರಕರಣ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ, ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ನಾವು ಅನ್ಕೊಂಡಿದ್ವಿ ಇವತ್ತು ದಲಿತರ ಬಗ್ಗೆ, ಹಿಂದುಳಿದ ವರ್ಗಗಳ ಬಗ್ಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬಗ್ಗೆ ತಾಯಿಯನ್ನು ನೋಡ್ತಕ್ಕಂಥ ಕನಿಷ್ಠ ಸೌಜನ್ಯನೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗೆ ಇಲ್ಲದೆ ಹೋದಂತಾಗಿದೆ. ಇವತ್ತು ಉಸ್ತುವಾರಿ ಸಚಿವರು ಬೆಳಗಾವಿನಲ್ಲಿದ್ದಾರೆ, ವಿಧಾನಸೌಧದಲ್ಲೂ ಕಾಣಿಸ್ಲಿಲ್ಲ, ಆ ಹೆಣ್ಮಗು ನೋಡ್ತಕ್ಕಂಥ ಕೆಲಸನೂ ಮಾಡ್ಲಿಲ್ಲ. ಅಂದ್ರೆ ಒಂದ್ ರೀತಿ ತುಗ್ಲಕ್ ದರ್ಬಾರ್ ಇವತ್ತೇನು ನಡೀತಾ ಇದೆ. ಈ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಮಂತ್ರಿಗಳ ನಡವಳಿಕೆ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಖಂಡಿಸಬೇಕಾಗಿದೆ. ಒಂದು ತಾಯಿಗೆ ಇವತ್ತು ಪರಿಹಾರವನ್ನು ಕೊಡ್ಲಿಲ್ಲ, ಇವತ್ತು ಬಿಗಿಯಾದ ಕ್ರಮವನ್ನು ಕೈಗೊಳ್ಳೋದ್ರ ಮುಖೇನ ರಾಜ್ಯದಲ್ಲಿ ಮತ್ತೊಮ್ಮೆ ಇಂಥ ಘಟನೆ ಮರುಕಳಿಸಬಾರದು, ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮವನ್ನು ಕೈಗೊಳ್ಳುತ್ತದೆ ಅನ್ಕೊಂಡಿದ್ರು ಸಹ ಇವತ್ತು ರಾಜ್ಯ ಸರ್ಕಾರ ಕಣ್ಮುಚ್ಕೊಂಡು ಕೂತಿರ್ತಕ್ಕಂಥದ್ದು ಇವತ್ತೊಬ್ಬ ದಲಿತ ಮತ್ತು ಪರಿಶಿಷ್ಟ ಜಾತಿಯ ಹೆಣ್ಣು ಮಗಳ ಬಗ್ಗೆ ಈ ರಾಜ್ಯ ಸರ್ಕಾರ ಇರ್ತಕ್ಕಂಥ ಕಾಳಜಿ ಏನು ಅಂತ ಹೇಳಿ ನಿಮಗೆ ಗೊತ್ತಾಗ್ತದೆ. ನಾನು ಇವತ್ತು ರಾಜ್ಯದ ಅಧ್ಯಕ್ಷನಾಗಿ ಇವತ್ತು ಕರೆಯನ್ನ ಕೊಟ್ಟಿದ್ದೇನೆ. ನಾಳೆ ಇಡೀ ರಾಜ್ಯಾದ್ಯಂತ ಇಡೀ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಾಳೆ ಮಾಡೋರಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಒಂದು ಬಂಡ ಸರ್ಕಾರಕ್ಕೆ ಇವತ್ತು ನಾವು ಎಲ್ಲರೂ ಕೂಡ ಪಾಠ ಕಲಿಸಬೇಕಾಗಿದೆ. ಹಾಗಾಗಿ ಇವತ್ತು ನಾನು ತಮ್ಮ ಮುಖೇನ ಇವತ್ತು ನಾವು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರು ಕೂಡ ಮತ್ತೊಮ್ಮೆ ಕರೆ ಕೊಡ್ತಾ ಇದ್ದೇನೆ. ಈ ಘಟನೆಯನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಇವತ್ತು ಹೆಣ್ಮಕ್ಳ ಬಗ್ಗೆ ಇವತ್ತು ಮೊಸಳೆ ಕಣ್ಣೀರನ್ನ ಹಾಕ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಇವತ್ತು ತಕ್ಕ ಪಾಠವನ್ನು ಇವತ್ತು ನಾವೆಲ್ಲರೂ ಸೇರಿ ಕಲಿಸಬೇಕಾಗಿದೆ. ಹಾಗಾಗಿ ಇವತ್ತು ಬೆಳಗಾವಿ ನಗರದಲ್ಲಿ ಇವತ್ತೇನು ನಾವು ಮಾನವ ಸರಪಳಿಯನ್ನ ಮಾಡೋದ್ರ ಮುಖೇನ ಇವತ್ತು ಹೋರಾಟಕ್ಕೆ ನಾವು ಧುಮುಕಿದ್ದೇವೆ. ನಾಳೆ ದಿನ ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗೋದಿದೆ. ಇದರ ಮೂಲಕ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳೇ, ಗೃಹ ಸಚಿವರಿಗೆ, ಎಲ್ಲ ಸಚಿವ ಎಲ್ಲ
ನೀವು ಕೇಳ್ತೀರಾ, ನಾವ್ ಹೇಳ್ಬೇಕು.
ಈಗ ನಾಳೆ
ಇವತ್ತು ಇಡೀ ರಾಜ್ಯ ತಲೆ ತಗ್ಗಿಸುವಂತ ಒಂದು ಹೀನ ಕಾರ್ಯ ಬೆಳಗಾವಿಯಲ್ಲಿ ನಡೆದಿದೆ.
ತೆಗೀರಿ, ದೂರ ತಗೋರಿ.
ಇವತ್ತು ಇಡೀ ರಾಜ್ಯದ ಎಲ್ಲ MLAಗಳು, ಮಂತ್ರಿಗಳು, ಮುಖ್ಯಮಂತ್ರಿ, ಗೃಹ ಸಚಿವರು ಎಲ್ಲರೂ ಇಲ್ಲೇ ಇದ್ದಾರೆ.
ತೋರ್ತೇನೆ ಬಿಡ್ರಿ.
ಇಷ್ಟಿದ್ರೂ ಕೂಡ
ನಮ್ಮ ಮೊಬೈಲ್ ತೆಗಿ. ತೆಗಿಯೋ ಅಣ್ಣ, ಹಿಂದ್ ಸರ್.
ಇವತ್ತು ಕಾನೂನನ್ನ ಗಾಳಿಗೆ ತೂರಿ ಇವತ್ತು ರಾಕ್ಷಸಿ ಪ್ರವೃತ್ತ ಏನು ದುಶ್ಯಾಸನ ಇದ್ದ ಅವನಿಗಿಂತ ಕೆಟ್ಟ ರೀತಿಯಲ್ಲಿ ಒಂದು ಅವಮಾನೀಯ ಘಟನೆ ನಡೆದಿದೆ. ಮಹಿಳೆಯನ್ನ, ಅದು ದಲಿತ ಮಹಿಳೆಯನ್ನ ವಿವಸ್ತ್ರರಾಗಿ ಮಾಡಿರ್ತಕ್ಕಂಥ ಘಟನೆ ಇಡೀ ಕಾಂಗ್ರೆಸ್ಗೆ ಒಂದು ಕಪ್ಪು ಚುಕ್ಕೆ ಇದು. ಮುಖ್ಯಮಂತ್ರಿಗಳ ಒಂದು ಕೂಗಳತೆ ದೂರದಲ್ಲೇ ಇದು ಅಳೆದಿದೆ ಅಂದ್ರೆ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ, ಸರ್ಕಾರಕ್ಕೆ ಏನ್ ಕಿಮ್ಮತ್ ಪೈಸೆನೂ ಬೆಲೆ ಇಲ್ಲ ಅಂತ ಅರ್ಥ. ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟಿದೆ ಅನ್ನೋದಕ್ಕಿಂತ ಇದಕ್ಕಿಂತ ದೊಡ್ಡ ಉದಾಹರಣೆ ಇಲ್ಲ. ಹೈಕೋರ್ಟ್ ಇವತ್ತು ಛೀಮಾರಿ ಹಾಕಿದೆ ಸರ್ಕಾರಕ್ಕೆ. ಅಡ್ವೊಕೇಟ್ ಜನರಲ್ ಅನ್ನ ಕರೆಸಿ ನಿಮ್ಮ ಸರ್ಕಾರ ಕೊಟ್ಟಿರೋ ಸ್ಟೇಟ್ಮೆಂಟ್ ನಾನು ಒಪ್ಪಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಇಷ್ಟಾದ್ರೂ ಕೂಡ ಇವತ್ತು ನಾವು ಇದನ್ನ ಚರ್ಚೆಗೆ ತಗೊಂಡಿದ್ರಿ. ಯಾಕಂದ್ರೆ ಇಡೀ ದೇಶ ನೋಡ್ತಾ ಇದೆ ಕರ್ನಾಟಕ ಏನ್ ಮಾಡುತ್ತೆ, ಕರ್ನಾಟಕದ ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ಆ ದಲಿತ ಮಹಿಳೆಯ ಪರವಾಗಿ ಯಾರಾದ್ರೂ ಮಾತಾಡ್ತಾರೆ, ನಮ್ಗೆ ನ್ಯಾಯ ಸಿಗುತ್ತೆ ದಲಿತರಿಗೆ ಅಂತೇಳಿ ಇಡೀ ದಲಿತ ಸಮುದಾಯ ಕಾಯ್ತಾ ಇತ್ತು. ನಾನು ಮತ್ತು ವಿಜೇಂದ್ರ ಅವರು, ನಮ್ಮ ಸುನೀಲ್ ಅವರು, ನಮ್ಮ MLAಗಳು ನಾವು ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ವಿ. ಸ್ಪೀಕರ್ ಹೇಳಿದ್ರು ನಾಳೆ ಇದನ್ನ ಕನ್ವರ್ಟ್ ಮಾಡಿ 69ಗೆ ಕೊಟ್ಟಿದ್ದೀನಿ, ಅಜೆಂಡಾದಲ್ಲೂ ಬಂದಿತ್ತು. ನಾವು ಚರ್ಚೆ ತಗೋಣ ಅಂತ ಹೋದ ತಕ್ಷಣನೇ ಮುಖ್ಯಮಂತ್ರಿಗಳು ಒಂದು ಸನ್ನೆ ಮಾಡಿದ್ರು, ಹೋಗೋಣ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿ ಸನ್ನೆಗೆ ಸ್ಪೀಕರ್ ಅವರು ಮುಂದಕ್ಕೆ ಹಾಕ್ತಾರೆ. ಅಂದ್ರೆ ಇವರಿಗೆ ದಲಿತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದು ಅರ್ಥ. ಇದು ಚರ್ಚೆ ಆಗಿದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನ್ಯಾಯ ಸಿಗ್ತಾ ಇತ್ತು. ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ ಆ ಮಹಿಳೆಗೆ, ಆ ಇಡೀ ಸಮುದಾಯಕ್ಕೆ ಒಂದು ಮೆಸೇಜ್ ಹೋಗ್ತಾ ಇತ್ತು, ಈ ಮುಖ್ಯಮಂತ್ರಿ ನಮ್ಮ ಪರವಾಗಿದ್ದಾರಪ್ಪ, ಈ ತರ ಕೆಟ್ಟ ಕೆಲಸ ಮಾಡಿದವ್ರನ್ನ ಬಲಿ ಹಾಕ್ತಾರೆ, ಬಿಡಲ್ಲ, ಇವ್ರು ನೇಣಿಗೆ ಹಾಕ್ತಾರೆ ಅಂತ ಹೇಳಿದ್ರು. ಇವತ್ತು ಮುಖ್ಯಮಂತ್ರಿಗಳು ಓಡೋಗ್ಬಿಟ್ಟಿದ್ದಾರೆ, ಇಡೀ ಸರ್ಕಾರ ಓಡೋಗ್ಬಿಟ್ಟಿದೆ. ಚರ್ಚೆ ಮಾಡಕ್ ಅವಕಾಶ ಕೊಡ್ಬೇಕಾಗಿತ್ತು.
ತಾವು 6 ದಿನದಿಂದ ಇಲ್ಲೇ ಇದ್ರಿ, ತಾವು ಸ್ಥಳಕ್ಕೂ ಹೋಗ್ಲಿಲ್ಲ, ಮಹಿಳೆನೂ ಮಾತಾಡ್ತಿಲ್ಲ. ಸರ್, ತಮ್ಮ ಜವಾಬ್ದಾರಿ ಏನಂಗಂದ್ರೆ ವಿರೋಧ ಪಕ್ಷದ ನಾಯಕನಾಗಿ?
ನೋಡಿ, ನಮ್ಮ ಹೌದು, ಒಂದ್ ನಿಮಿಷ ನಮ್ಮ
ಅಧಿವೇಶನದ ಒಳಗಡೆ ಅವ್ರು ಮಾತನಾಡಿದ್ದಾರೆ, ನಾನು ಹೋಗಿ ಭೇಟಿ ಮಾಡಿ ಬಂದಿದ್ದೆ.
ಸರ್, ಒಂದ್ ನಿಮಿಷ ಮಾತಾಡಿ ಸರ್, ಮಾತಾಡಿ ಸರ್. ಸರ್,
ಮಾತಾಡ್ತೀನಿ, ಆರಾಮ್ ಕೂಲ್.
ನೀವು
ಹಾ, ನಾನು ನಮ್ಮ ಅಧ್ಯಕ್ಷರು ಭೇಟಿ ಮಾಡಿ ಬಂದಿದ್ರು. ವಿಧಾನಸಭೆ ಅಧಿವೇಶನದಲ್ಲಿ ನಾನೊಬ್ಬ ವಿರೋಧ ಪಕ್ಷದ ನಾಯಕನಾಗಿ ಅಲ್ಲಿ ಕೂತ್ಕೊಬೇಕಾಯ್ತು, ಅದಕ್ಕೋಸ್ಕರ ನಾನು ಕೂತಿದ್ದೀನಿ. ಅಧ್ಯಕ್ಷರು ನಾನು ಹೋಗಿದ್ದೀನಿ, ನಮ್ಮ ಜಿಲ್ಲಾಧ್ಯಕ್ಷರು ಹೋಗಿದ್ದಾರೆ, ನಮ್ಮ MP ಅವರು ಎಲ್ಲರೂ ಕೂಡ ಹೋಗಿದ್ದಾರೆ. ನಮ್ಮ ಪಾರ್ಟಿಯಿಂದ ನಾವೇನ್ ಮಾಡ್ಕೊಂಡು ಮಾಡಿದ್ದೀರಿ. ಅವ್ರ ಕಡೆ ಯಾರು ಮಾಡಿದ್ದಾರೆ? ಅವರ ಹೋಗಿದಾರ? ಅವ್ರ ರಾಜ್ಯಾಧ್ಯಕ್ಷರು ಹೋಗಿದಾರ? ಅವ್ರ ರಾಜ್ಯಾಧ್ಯಕ್ಷರು ಹೋಗಿದ್ರೆ ನಿಮ್ ಪ್ರಶ್ನೆ ಕರೆಕ್ಟು. ಅವ್ರ ರಾಜ್ಯಾಧ್ಯಕ್ಷರು ಎಲ್ಲಿ ಹೋಗಿದ್ದಾರೆ?
ಅಲ್ಲ ಸರ್, ತಾವು ಸಿಎಂಗೆ ಟೀಕೆ ಮಾಡಿದ್ರಿ ಇಲ್ಲೇ ಇದ್ದಾರೆ ಅಂತ, ತಾವು ಇಲ್ಲೇ ಇದ್ರಿ ಅಂತ 6 ದಿನ ಆಯ್ತು, ಈಗ ಯಾಕೆ ಎಚ್ಚರ ಆಯ್ತು ಒಮ್ಮೆ ಅಂತ?
ಅಲ್ಲಲ್ಲ, ಅದನ್ನೇ ನೋಡಿ, ನಾನು ಹೋದ್ರೂ ಒಂದೇ, ನಮ್ಮ ವಿಜಯೇಂದ್ರ ಹೋದ್ರೆ ಒಂದೇ. ನಮ್ಮ ರಾಜ್ಯಾಧ್ಯಕ್ಷರು ಪಾರ್ಟಿಯಿಂದ ಅವ್ರು ಹೋಗಿದ್ದಾರೆ. ನಾಳೆ ಒಂದು ನಿಯೋಗನೂ ಕೂಡ ಬರ್ತಾ ಇದೆ, ಬಿಜೆಪಿ ನಿಯೋಗ, ಏನ್ ಕಾಂಗ್ರೆಸ್ ನಿಯೋಗ ಬರ್ತಾ ಇದೆಯಾ?
ಅಣ್ಣ, ನೀ ತಲೆ ತೆಗಿಯೋಣ ಅಣ್ಣ.
ಒಂದು ಆಡಳಿತ ಮಾಡೋರು ಅವರು, ನಾವಲ್ಲ.
ಅಲ್ಲ, ನಾಳೆ ನಿಯೋಗ ಬರ್ತಾ ಇದೆಯಲ್ಲ, ಅದ್ರ ಬಗ್ಗೆ.
ಆಡಳಿತ ಮಾಡೋರು ಅವರು, ಅವರಿಗೆ ಕಾನೂನು ಸುವ್ಯವಸ್ಥೆ ಜ್ಞಾನ ಇರ್ಬೇಕಾಯ್ತು.
ನಾಳೆ ನಿಯೋಗ ಬರ್ತಾ ಇದೆ ಸರ್, ನಾಳೆ ನಿಯೋಗ ಬರ್ತಾ
ಹೇಳಿದಪ್ಪ, ಎಲ್ಲ ಹೇಳಿದ.
ಮತ್ತೆ
ಭಾರತೀಯ ಜನತಾ ಪಾರ್ಟಿಯ 4 ಜನ ಸಂಸದರು ಬೆಳಗ್ಗೆ ದೆಹಲಿಯಿಂದ ವಿಮಾನದ ಮೂಲಕ ಬೆಳಗಾವಿಗೆ ಬರ್ತಾ ಇದ್ದಾರೆ. ಎಲ್ಲ ಮಹಿಳಾ ಸಂಸದರು ಬರ್ತಾ ಇದ್ದಾರೆ. ಬಂದು ಇಲ್ಲಿ ವಾಸ್ತವಿಕ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಹೋಗ್ತಾರೆ. ಸತ್ಯ ಸಂಶೋಧನಾ ವರದಿಯನ್ನ ದೆಹಲಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಾಳೆ ದಿನ ಎಲ್ಲರೂ ಕೂಡ ಬರ್ತಾ ಇದ್ದಾರೆ.
ಸರ್, ಸಿಎಂ ಅವರು ಹೋಗ್ಲಿಲ್ಲ ಅಂತಂದ್ರೆ ದುರಂತ ಅನ್ಸಂಗಿಲ್ಲ ಸರ್ ಇದು? ಸರ್.